ಓಂ ಶ್ರೀ ಗುರುಭ್ಯೋ ನಮಃ. ಭಾನುರ್ಭಾಸ್ಕರ ಮಾರ್ತಾಂಡ ಚಂಡರಶ್ಮಿ ದಿವಾಕರ ಆಯುರ್ವಿಜಯ ಸಂಪತ್ತಿ ದೇಹಾರೋಗ್ಯಂಚ ದೇಹಿಮೆ. ಮಿತ್ರ ರವಿ ಸೂರ್ಯ ಭಾನು ಖಗ ಪೂಷ ಹಿರಣ್ಯಗರ್ಭ ಮರೀಚ ಆದಿತ್ಯ ಸವಿತ್ರ ಅರ್ಕ ಭಾಸ್ಕರೇಭ್ಯೋ ನಮಃ. ಭಗವಾನ್ ಸೂರ್ಯದೇವನಿಗೆ ಪ್ರಾರ್ಥನೆ ಮಾಡುತ್ತಾ ಎಲ್ಲರಿಗೂ ಈ ವರ್ಷದ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿನ ಮಕರ ಸಂಕ್ರಾಂತಿಯ ಪ್ರಯುಕ್ತ ಒಂದು ವಿಶೇಷ ವಿಡಿಯೋವನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಸಂಕ್ರಾಂತಿಯ ಬಗ್ಗೆ ಕೆಲವು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಈ ದಿನ ಅಪೇಕ್ಷೆ ಪಟ್ಟಿದ್ದೇನೆ. ಮೊದಲನೇದಾಗಿ ಈ ಸಂಕ್ರಾಂತಿ ಅಂದರೆ ಏನು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಸಂಕ್ರಾಂತಿ ಅಂದರೆ ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡುವಂಥದ್ದಕ್ಕೆ ಸಂಕ್ರಾಂತಿ ಅಥವಾ ಸಂಕ್ರಮಣ ಕಾಲ ಅಂತ ಕರೀತಾರೆ ಅದನ್ನು. ಮೇಷರಾಶಿಯಿಂದ ಮೀನರಾಶಿಯವರೆಗೆ ನಮ್ಮ ಹಿಂದೂ ಪಂಚಾಂಗ ಪದ್ಧತಿಯ ಪ್ರಕಾರ ಏನು 12 ರಾಶಿಗಳಿವೆ, ಮೇಷ ಸಂಕ್ರಾಂತಿ, ವೃಷಭ ಸಂಕ್ರಾಂತಿ, ಮಿಥುನ ಸಂಕ್ರಾಂತಿ, ಕರ್ಕಾಟಕ ಸಂಕ್ರಾಂತಿ, ಹೀಗೆ 12 ಸಂಕ್ರಮಣಗಳನ್ನು ಪ್ರತಿ ವರ್ಷ ನಾವು ಕಾಣಬಹುದು. ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡುವಂಥ ಈ ಕಾಲವನ್ನು ಸಂಕ್ರಮಣ ಕಾಲ ಅಂತ ಕರಿತೀವಿ. ಆದರೆ ಈ 12 ಸಂಕ್ರಮಣಗಳಲ್ಲಿ ನಾವು ವಿಶೇಷವಾಗಿ 2 ಸಂಕ್ರಮಣಗಳನ್ನು ವಿಶೇಷ ದಿನವನ್ನಾಗಿ ಅಥವಾ ಅದನ್ನು ಹಬ್ಬವನ್ನಾಗಿ ಅಥವಾ ಒಂದು ಪರ್ವದಿನವನ್ನಾಗಿ ನಾವು ಆಚರಣೆ ಮಾಡುವಂಥ ವಾಡಿಕೆ ಅನಾದಿ ಕಾಲದಿಂದ ನಡ್ಕೊಂಡು ಬಂದಿದೆ. ಅವ್ಯಾವ ಅವೆರಡು ಅಂದರೆ ಕರ್ಕಾಟಕ ಸಂಕ್ರಾಂತಿ ಮತ್ತು ಮಕರ ಸಂಕ್ರಾಂತಿ. ಈ ಕರ್ಕಾಟಕ ಸಂಕ್ರಾಂತಿ ಅನ್ನುವಂಥದ್ದು ನಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಜುಲೈ ತಿಂಗಳಲ್ಲಿ 14, 15, 16 ಈ ದಿನಾಂಕಗಳಲ್ಲಿ ಸಂಭವಿಸುವಂಥದ್ದು. ಅಂದರೆ ಆಗ ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬರ್ತಾನೆ. ಅದು ಕರ್ಕಾಟಕ ಸಂಕ್ರಾಂತಿ. ಅದನ್ನು ದಕ್ಷಿಣಾಯನ ಪುಣ್ಯಕಾಲ ಅಂತ ಕರಿತೀವಿ. ಅದೇ ರೀತಿ ಸೂರ್ಯ ಧನುಸ್ ರಾಶಿಯಿಂದ ಮಕರ ರಾಶಿಗೆ ಸಂಚಾರ ಮಾಡುವಂಥ ಕಾಲವನ್ನು Uttarayan ಪುಣ್ಯಕಾಲ ಅಂತ ಕರಿತೀವಿ. ಅದು Uttarayan, ಅದನ್ನು ಮಕರ ಸಂಕ್ರಾಂತಿ ಅಂತ ಆಚರಿಸ್ತೀವಿ. ಈ ಎರಡು ಸಂಕ್ರಮಣಗಳನ್ನು ನಾವು ಯಾಕೆ ವಿಶೇಷವಾಗಿ ಆಚರಿಸ್ತೀವಿ ಅಂತಂದರೆ, ಸೂರ್ಯ ತನ್ನ ಪಥವನ್ನು ಬದಲಿಸುವಂಥ ಕಾಲ. ಅಂದರೆ ದಕ್ಷಿಣಾಯನದಲ್ಲಿ ಸೂರ್ಯ ದಕ್ಷಿಣ ದಿಕ್ಕಿನ ಕಡೆಗೆ ವಾಲಿ ಸಂಚಾರ ಮಾಡುವಂಥದ್ದು, ಉತ್ತರಾಯಣದಲ್ಲಿ ಉತ್ತರ ದಿಕ್ಕಿನ ಕಡೆಗೆ ವಾಲಿ ಸಂಚಾರ ಮಾಡುವಂಥದ್ದು. ಆದ್ದರಿಂದ ಇವೆರಡು ವಿಶೇಷ. ಇನ್ನು ಉಳಿದಂಥ ಬೇರೆ ಸಂಕ್ರಮಣಗಳೆಲ್ಲ ಸಾಮಾನ್ಯವಾಗಿ ತಿಂಗಳಿಗೆ ಒಂದಾವರ್ತಿ. ನಮ್ಮ ಮಾಸದ ಪದ್ಧತಿಯಲ್ಲಿ ಪ್ರತಿ ಒಂದು ತಿಂಗಳಿಗೊಂದು ಸಲ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚರಿಸ್ತಾನೆ. ನಮ್ಮ ಹಿಂದೂ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡುವಂಥ ಕಾಲ. ಹಾಗಾಗಿ ಈ ಉಳಿದ 10 ಸಂಕ್ರಮಣಗಳು ಸಾಮಾನ್ಯವಾಗಿ ಬಂದು ಹೋಗ್ತಾ ಇರ್ತವೆ. ಕೆಲವು ಭಾಗಗಳಲ್ಲಿ ಅದಕ್ಕೆ ಕೆಲವು ವಿಶೇಷತೆಯೂ ಇದೆ. ಮಠಮಾನ್ಯಗಳಲ್ಲಿ ಕೆಲವು ಸಂಕ್ರಮಣಗಳನ್ನು ವಿಶೇಷ ದಿನಗಳನ್ನಾಗಿ ಆಚರಿಸಲಾಗುತ್ತೆ. ಆದರೆ ಈ ಎರಡನ್ನು ಮಾತ್ರ ಅತಿ ಹೆಚ್ಚು ರಾಜ್ಯಗಳಲ್ಲಿ, ನಮ್ಮ ದೇಶದ ಅನೇಕ ರಾಜ್ಯಗಳಲ್ಲಿ ಇದನ್ನು ಆಚರಿಸುವಂಥದ್ದು. ಅದರಲ್ಲೂ ಇಂದು ಮತ್ತು ನಾಳೆ ಏನಿದೆ ಮಕರ ಸಂಕ್ರಾಂತಿ, ಇದನ್ನು ದೇಶದ ಅನೇಕ ರಾಜ್ಯಗಳಲ್ಲಿ, ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ರಾಜ್ಯಗಳಲ್ಲೂ ಇದನ್ನು ಆಚರಿಸುವಂಥ ಒಂದು ಪದ್ಧತಿ ಇದೆ. ಆದ್ದರಿಂದ ಈ ಪ್ರಮುಖವಾದಂಥ ಈ ಮಕರ ಸಂಕ್ರಾಂತಿಯ ಈ ಕಾಲ ಒಂದು ಪರ್ವಕಾಲ ಕೂಡ ಹೌದು. ಇದನ್ನು ಪರ್ವಕಾಲ ಅಂತ ಯಾತಕ್ಕೆ ಕರಿತೀವಿ ಅಂತಂದರೆ, ಈ ದಿನ ಮಕರ ಸಂಕ್ರಾಂತಿಯ ಪ್ರವೇಶ ಕಾಲದಲ್ಲಿ, ಅಂದರೆ ಈ ವರ್ಷ ಈ 14ನೇ ತಾರೀಕು 14/1/2026 ಮಧ್ಯಾಹ್ನ 3:30 ನಂತರ ಈ ಸಂಕ್ರಮಣ ಘಟಿಸುತ್ತೆ. ಅಂದರೆ ಧನುಸ್ ರಾಶಿಯಿಂದ ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡುವಂಥದ್ದು. ಆದ್ದರಿಂದ 15ನೇ ತಾರೀಕು ಹಬ್ಬ ಆಚರಣೆ ಮಾಡಬೇಕು ಅಂತ ಪಂಚಾಂಗ ಕರ್ತೃಗಳೆಲ್ಲ ನಿರ್ಧಾರ ಮಾಡಿದ್ದಾರೆ. ಯಾವಾಗ ಹಿಂದಿನ ದಿನ, ಆ ಹಿಂದಿನ ದಿನವನ್ನು ಭೋಗಿ ಅಂತ ಕರಿತೀವಿ. ಆ ಭೋಗಿಯ ಮಹತ್ವ ಏನು ಅಂತ ನಂತರ ಹೇಳ್ತೀನಿ ನಾನು. ಆ ಭೋಗಿಯ ದಿನ ರಾತ್ರಿ 12 ಗಂಟೆಯ ನಂತರ ಯಾವಾಗ ಸೂರ್ಯ ಈ ಧನುಸ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡಿದರೂ ಕೂಡ ಅದನ್ನು ಮಾರನೇ ದಿನ ಹಬ್ಬವನ್ನಾಗಿ ಆಚರಿಸಲಾಗುತ್ತೆ. 12 ಗಂಟೆಗಿಂತ ಮುಂಚೆ ಪ್ರವೇಶ ಮಾಡಿದರೆ ಅದೇ ದಿನ 14ನೇ ತಾರೀಕೆ ಹಬ್ಬ ಇರುತ್ತೆ. ಹಾಗಾಗಿ ಈ ಹಬ್ಬ ಒಂದು ರೀತಿ ವೈಜ್ಞಾನಿಕವಾಗಿ ಜನವರಿ ತಿಂಗಳ 14 ಮತ್ತು 15ನೇ ತಾರೀಕಿನಂದೇ ಬರೋದಕ್ಕೆ ಕಾರಣ ಇದೆ. ಯಾಕೆಂತಂದರೆ ನಮ್ಮ ಕ್ಯಾಲೆಂಡರ್ ಪದ್ಧತಿ ಪ್ರಕಾರ ವರ್ಷಕ್ಕೆ 365 ದಿನಗಳು ಅಂತ ಆಗಿದೆ, ನಿರ್ಧಾರ ಆಗಿದೆ. ಆದರೆ ನಮಗೆ ಈ 365 ಕಾಲು ದಿನಗಳು ಆಗಬೇಕು. ಒಂದು ಸಂವತ್ಸರದ ಸೂರ್ಯನ ತನ್ನ ಪಥವನ್ನು ಒಂದು ಸಲ ತಿರುಗೋದಿಕ್ಕೆ, ಸೂರ್ಯ ತನ್ನ ಪಥದ ಮೇಲೆ ಒಂದು ಪ್ರದಕ್ಷಿಣೆ ಹಾಕೋದಿಕ್ಕೆ 365 ಕಾಲು ದಿನ, ಅಂದರೆ 365 ದಿನ ಮತ್ತು 5 ಗಂಟೆ 48 ನಿಮಿಷ ತಗೊಳ್ತಾನೆ. ಆದ್ದರಿಂದ ಈ ಕಾಲು ದಿನದ ವ್ಯತ್ಯಾಸವನ್ನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಆಗಾಗ್ಗೆ 15ನೇ ತಾರೀಕು ಈ ಹಬ್ಬ ಬರುತ್ತೆ. ಉಳಿದಂತೆ ಎಲ್ಲ 14ನೇ ತಾರೀಕೇ ಇರುತ್ತೆ. ಈ ರೀತಿಯಲ್ಲಿ ಇದು ಖಗೋಳಶಾಸ್ತ್ರವನ್ನು ಅನ್ವಯಿಸಿ ಕೂಡ ನಾವು ಈ ಹಬ್ಬವನ್ನು ಆಚರಿಸ್ತೀವಿ. ಖಗೋಳಶಾಸ್ತ್ರದ ಅನ್ವಯನೂ ಕೂಡ ಈ ಹಬ್ಬದ ಒಂದು ಪ್ರಾಮುಖ್ಯತೆ ಇದೆ. ಈ ರೀತಿಯಲ್ಲಿ ಉತ್ತರಾಯಣ ಪುಣ್ಯಕಾಲ ಅನ್ನುವಂಥದ್ದು ಈ ದಿನ ಸಂಭವಿಸುವಂಥದ್ದು. ಈ ಉತ್ತರಾಯಣ ಪುಣ್ಯಕಾಲ 6 ತಿಂಗಳ ಕಾಲ ಇರುತ್ತೆ. ನಂತರ ಜುಲೈ ತಿಂಗಳಲ್ಲಿ ಬರುವಂಥದ್ದು ದಕ್ಷಿಣಾಯನ ಪುಣ್ಯಕಾಲ. ಈ ರೀತಿ ಇವೆರಡನ್ನ ಪುಣ್ಯಕಾಲ ಅಂತ ಕರೆದಿದ್ದಾರೆ. ಯಾತಕ್ಕಾಗಿ ಅಂತಂದರೆ ಈ ಸಂಕ್ರಮಣ ಘಟಿಸುವಂಥ ಕಾಲದಲ್ಲಿ ನದಿ ಸ್ನಾನ ಮಾಡುವಂಥದ್ದು, ಪಿತೃದೇವತೆಗಳಿಗೆ ತರ್ಪಣ ಕೊಡುವಂಥದ್ದು ಮತ್ತು ಪೂಜಾದಿಗಳನ್ನು ನೆರವೇರಿಸುವಂಥದ್ದು, ವಿಶೇಷವಾಗಿ ಸೂರ್ಯದೇವನಿಗೆ ಆರಾಧನೆ ಮಾಡುವಂಥದ್ದು, ಹೊಸ ಬೆಳೆಯನ್ನು ಬೆಳೆದಂಥ ಕೊಯ್ಲಿನ ಕಾಲ ಇದು, ಹಾರ್ವೆಸ್ಟಿಂಗ್ ಸೀಸನ್ ಅಂತ ಹೇಳ್ತೀವಲ್ಲ, ಆ ಹೊಸ ಬೆಳೆಯನ್ನು ನಾವು ಕೊಯ್ದು ಮನೆಗೆ, ರೈತರು ಮನೆಗೆ ತರುವಂಥ ಕಾಲ ಇದು. ಆದ್ದರಿಂದ ಆ ಹೊಸ ಧಾನ್ಯಗಳನ್ನು ಮಿಶ್ರ ಮಾಡಿ ಎಳ್ಳು ಬೆಲ್ಲವನ್ನು ಹಂಚುವಂಥ ಒಂದು ಸಂಭ್ರಮ ಈ ಮಕರ ಸಂಕ್ರಾಂತಿ ದಿನ ನಾವು ಕಾಣ್ತೀವಿ. ಎಳ್ಳು ಬೆಲ್ಲಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಅದರ ಜೊತೆಗೆ ಶೇಂಗಾ ಮತ್ತು ಹುರಿಗಡಲೆ ಹಾಗೂ ಕಬ್ಬು, ಬೆಲ್ಲ ಇವೆಲ್ಲವೂ ಕೂಡ ಈ ಹಬ್ಬದಲ್ಲಿ ವಿಶೇಷವಾಗಿ ಹಂಚುವಂಥ ಮತ್ತು ಉಪಯೋಗಿಸುವಂಥ ಒಂದು ದಿನವಾಗಿರುತ್ತೆ ಈ ಸಂಕ್ರಾಂತಿ ಕಾಲ. ರೈತರು ಮತ್ತು ಇತರ ಸಾಮಾನ್ಯ ಜನಗಳೆಲ್ಲರೂ ಕೂಡ ಸೂರ್ಯನಿಗೆ ಪೂಜೆ ಮಾಡುವಂಥ ದಿನ ಇದು. ಯಾಕೆ ಅಂತಂದರೆ ಸೂರ್ಯನ ಪಥ ಸಂಚಲನ ಬದಲಾವಣೆ ಆಗೋದ್ರಿಂದ, ತನ್ನ ಪಥ ಬದಲಾವಣೆ ಆಗೋದ್ರಿಂದ ಈ ಹಬ್ಬದಲ್ಲಿ ಸೂರ್ಯನೇ ಅತ್ಯಂತ ಪ್ರಮುಖವಾದಂಥವನು. ಆದ್ದರಿಂದ ಆ ಸೂರ್ಯನಿಗೆ, ಸೂರ್ಯನಿಲ್ಲದೆ ಇದ್ದರೆ ಯಾವುದೂ ಇಲ್ಲ, ನಮ್ಮ ಪ್ರಕೃತಿಯೇ ಎಲ್ಲ ಏರುಪೇರಾಗೋಗುತ್ತೆ. ಸೂರ್ಯನೇ ಪ್ರಧಾನ. ನಮಗೆ ಮಳೆ ಬರೋದಿಕ್ಕೆ, ಬೆಳೆ ಬರೋದಿಕ್ಕೆ, ಎಲ್ಲದಕ್ಕೂ ಕೂಡ ಸೂರ್ಯನೇ ಆಧಾರ. ಆದ್ದರಿಂದ ಈ ಹಬ್ಬದಲ್ಲಿ ಸೂರ್ಯನಿಗೆ ವಿಶೇಷವಾದಂಥ ಪೂಜೆ ಸಲ್ಲತ್ತೆ. ಮತ್ತು ಈ ಕೆಲವು ರಾಜ್ಯಗಳಲ್ಲಿ ಕೆಲವು ಹೆಸರುಗಳಿಂದ ಇದನ್ನು ಗುರುತಿಸ್ತಾರೆ. ಕರ್ನಾಟಕದಲ್ಲಿ ನಾವು ಮಕರ ಸಂಕ್ರಾಂತಿ ಅಂತ ಕರಿತೀವಿ, ಆಂಧ್ರ ಪ್ರದೇಶದಲ್ಲಿ ಸಂಕ್ರಾಂತಿ ಪಂಡುಗಲು ಅಂತ ಕರೀತಾರೆ, ಮತ್ತು ತಮಿಳುನಾಡಿನಲ್ಲಿ ಪೊಂಗಲ್ ಅಂತ ಆಚರಣೆ ಮಾಡುವಂಥದ್ದು, ಪಂಜಾಬ್ನಲ್ಲಿ ಲೋಹ್ರಿ ಅಂತ ಕರೀತಾರೆ ಈ ಹಬ್ಬವನ್ನು, ಮತ್ತು ಅಸ್ಸಾಂನಲ್ಲಿ ಮಾಘ ಬಿಹು ಅಂತ ಕರೀತಾರೆ. ಯಾಕೆಂತಂದರೆ ಈಗ ಪುಷ್ಯಮಾಸ ಕಳೆದು ಮಾಘ ಮಾಸ ಬರುವಂಥ ದಿನಗಳು, ಇನ್ನು 3-4 ದಿನಗಳಿಗೆ ಮಾಘ ಬಿಹು ಅಂತ ಕರೀತಾರೆ. ಈ ರೀತಿ ಆಚರಣೆ ಮಾಡುವಂಥ ಈ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಕೂಡ ಒಂದು ಹೊಸ ಚೈತನ್ಯವನ್ನು ಕೊಡುವಂಥದ್ದು. ನಾವು ಉಪಯೋಗಿಸುವಂಥ ಈ ಎಳ್ಳು ಬೆಲ್ಲ ಅನ್ನೋ ಪದಾರ್ಥಗಳು ಕೂಡ ನಮಗೆ ಈ ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳಲ್ಲಿ ಅನುಭವಿಸಿದಂಥ ಚಳಿ, ಆ ಚಳಿಯಿಂದ ಉಂಟಾದಂಥ ದೈಹಿಕವಾದಂಥ ಏರುಪೇರುಗಳು, ಶೀತಮಯವಾದಂಥ ವಾತಾವರಣದಿಂದ ದೇಹ ಕುಗ್ಗಿ ಹೋಗಿರುವಂಥ ಈ ಕಾಲದಲ್ಲಿ ಎಳ್ಳು ಬೆಲ್ಲವನ್ನು ತಿನ್ನುವಂಥದ್ರಿಂದ ಮತ್ತು ಭೋಗಿಯ ದಿನ ಸಜ್ಜೆಯ ರೊಟ್ಟಿ ಮತ್ತು ಕುಂಬಳಕಾಯನ್ನು ಉಪಯೋಗಿಸೋದ್ರಿಂದ ದೇಹದಲ್ಲಿ ಶಾಖ ಉತ್ಪತ್ತಿಯಾಗಿ ಸ್ವಲ್ಪ ತಾಪ ಹೆಚ್ಚಾಗಿ ನಮಗೆ ಚಟುವಟಿಕೆಯನ್ನು ನೀಡುವಂತಹ ಪದಾರ್ಥಗಳು ಕೂಡ ಇವು. ವೈಜ್ಞಾನಿಕವಾಗಿಯೂ ಕೂಡ ಈ ಪದಾರ್ಥಗಳಿಗೆಲ್ಲ ಇಂಥ ಒಂದು ಗುಣವಿಶೇಷಣ ಇದೆ. ಆದ್ದರಿಂದ ಇವುಗಳನ್ನೇ ನಾವು ಈ ಹಬ್ಬದಲ್ಲಿ ಉಪಯೋಗಿಸುವಂಥದ್ದು. ಆದ್ದರಿಂದ ಈ ಮಕರ ಸಂಕ್ರಾಂತಿಗೆ ತುಂಬ ವೈಶಿಷ್ಟ್ಯತೆ ಇದೆ. ಇನ್ನು ಈ ಮಕರ ಸಂಕ್ರಾಂತಿಯ ಹಿಂದಿನ ದಿನ ಭೋಗಿ ಅನ್ನುವಂಥ ಒಂದು ಹಬ್ಬವನ್ನು ಕೂಡ ಆಚರಿಸುವ ಪದ್ಧತಿ ಇದೆ. ಈ ಭೋಗಿ ಅಂದ್ರೆ ಏನು ಅಂತಂದ್ರೆ, ನಮ್ಮ ನಿರುಪಯುಕ್ತವಾದಂಥ ಹಳೆಯದಾದಂಥ ವಸ್ತುಗಳನ್ನೆಲ್ಲ ಬೆಂಕಿಗೆ ಹಾಕಿ ಸುಡುವಂಥದ್ದು. ಅದನ್ನು ಭೋಗಿ ಬೆಂಕಿ ಅಂತ ಕರೀತಾರೆ, ಭೋಗಿ ಮಂಟಲು ಅಂತ ಕರೀತಾರೆ ಆಂಧ್ರದಲ್ಲಿ, ತೆಲುಗಿನಲ್ಲಿ. ಆದ್ದರಿಂದ ಆ ಹಳೆಯ ವಸ್ತುಗಳನ್ನು ಸುಡೋದ್ರ ಜೊತೆಗೆ ನಮ್ಮ ಹಳೆಯದಾದಂಥ ಮಾನಸಿಕವಾಗಿ ನಾವು ಕುಗ್ಗಿ ಹೋಗಿರುವಂಥ ಕೆಲವು ಹಳೆಯ ವಿಷಯಗಳನ್ನು ಕೂಡ ನಾವು ಸುಟ್ಟು ಹಾಕಿ ಹೊಸ ಹೊಸ ನವಚೇತನವನ್ನು, ನವನವೀನವಾದಂಥ ವಿಷಯಗಳನ್ನು ನಾವು ತಿಳಿದುಕೊಳ್ಳುವಂಥ ಒಂದು ಪರ್ವದಿನವೂ ಕೂಡ ಈ ಭೋಗಿ ಆಗಿರುತ್ತೆ. ಇದು ಒಂದು ನಮ್ಮ ದೈಹಿಕ, ಮಾನಸಿಕ ಮತ್ತು ಆರೋಗ್ಯ ಎಲ್ಲದಕ್ಕೂ ಕೂಡ ಒಂದು ವಿಶೇಷವಾದಂಥ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು. ಇನ್ನು ಈ ಸಂಕ್ರಾಂತಿಯಲ್ಲಿ ಶಾಸ್ತ್ರದಲ್ಲಿ, ಅಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿ ವರ್ಷ ಈ ಹಬ್ಬಕ್ಕೆ ಸಂಕ್ರಾಂತಿ ಪುರುಷನ ಒಂದು ವೈಶಿಷ್ಟ್ಯತೆ ಇರುತ್ತೆ. ಸಂಕ್ರಾಂತಿ ಪುರುಷ ಹುಟ್ಟುವಂಥ ಕಾಲ ಇದು. ಈ ವರ್ಷ ಈ ವಿಶ್ವಾವಸುನಾಮ ಸಂವತ್ಸರದ ಈ ಸಂಕ್ರಮಣ ಕಾಲಕ್ಕೆ ಸಂಕ್ರಾಂತಿ ಪುರುಷನ ಹೆಸರು ಮಂದಾಕಿನಿ ಅಂಥೇಳಿ. ಈ ಮಂದಾಕಿನಿ ಅನ್ನೋ ಹೆಸರಿನ ಈ ಫಲ ರಾಜರಿಗೆ ಸ್ವಲ್ಪ ಪೀಡೆಯನ್ನು ಉಂಟು ಮಾಡುವಂಥದ್ದು, ಕೆಡುಕು ಉಂಟು ಮಾಡುವಂಥದ್ದು, ನಮ್ಮನ್ನು ಆಳುವಂಥವರಿಗೆ ಕೆಡುಕಾಗುವಂಥದ್ದು ಅಂತ ಈ ಹೆಸರಿನ ಒಂದು ಫಲವನ್ನು ತಿಳಿಸಿದ್ದಾರೆ ಶಾಸ್ತ್ರದಲ್ಲಿ. ಇನ್ನು ಈ ವಾರ ಫಲ, ಈಗ ಏನು ಈ ವಾರ ಘಟಿಸಿದೆ, ಬುಧವಾರ ಗುರುವಾರ ಎರಡು ದಿನಗಳನ್ನು ಕೂಡ ತೆಗೆದುಕೊಳ್ಬಹುದು. ಅದು ಗಾಳಿಯ ಬಡಿತ ಮತ್ತು ಇದರಿಂದ ಗೋಧಿ ಹೆಚ್ಚು ಉತ್ಪತ್ತಿಯಾಗುವಂಥದ್ದು, ಧಾನ್ಯದ ಬಲ ಇರುತ್ತೆ. ಮತ್ತು ಈ ಪಕ್ಷ ಫಲ, ಈಗ ಕೃಷ್ಣ ಪಕ್ಷ ನಡೀತಾ ಇದೆ. ಈ ಕೃಷ್ಣ ಪಕ್ಷದ ಫಲ ದುರ್ಭಿಕ್ಷ, ಸ್ವಲ್ಪ ವ್ಯಾಧಿಯನ್ನು ಹರಡುವಂಥದ್ದು, ಕಳ್ಳರ ಭಯ, ಚೋರ ಭಯ ಅಂತ ತಿಳಿಸಿದ್ದಾರೆ. ಮತ್ತು ತಿಥಿ, ಇವತ್ತು ಏಕಾದಶಿ ಇದೆ, ನಾಳೆ ದ್ವಾದಶಿ ಇದೆ. ಈ ಏಕಾದಶಿಯ ಫಲವನ್ನು ತಗೊಂಡಾಗ ವೃದ್ಧಿಯನ್ನು ಕೊಡುವಂಥದ್ದು. ನಕ್ಷತ್ರ ಫಲ, ಈ ದಿನ ಅನುರಾಧ ನಕ್ಷತ್ರ ಇದೆ. ಈ ನಕ್ಷತ್ರದ ಫಲ ಸ್ವಲ್ಪ ಪದಾರ್ಥಗಳ ಬೆಲೆ ಹೆಚ್ಚಾಗುವಂಥದ್ದು ಅಂತ. ಮತ್ತು ಈ ಸಂಕ್ರಾಂತಿ ಪುರುಷನ ವಾಹನ ಹಂದಿ ಅಂತ ತಿಳಿಸಿದ್ದಾರೆ. ಉಪವಾಹನ ಎತ್ತು. ಈ ವಾಹನದ ಫಲನೂ ಕೂಡ ಸ್ವಲ್ಪ ಸಸ್ಯ ನಾಶ ಆಗುವಂಥದ್ದು, ಸಸ್ಯನಾಶ, ಬೆಳೆ ಸ್ವಲ್ಪ ಕಡೆ ನಾಶವಾಗುವಂಥ ಫಲ ಇದೆ. ಮತ್ತು ಈ ಸಂಕ್ರಾಂತಿ ಪುರುಷ ನಿಂತಿರುವ ಭಂಗಿಯಲ್ಲಿದ್ದಾನೆ, ಆದರೆ ಅದರ ಒಂದು ಫಲ ಸೌಖ್ಯವನ್ನು ಕೊಡುವಂಥದ್ದು ಅಂತ ತಿಳಿಸಿದ್ದಾರೆ. ಆದ್ದರಿಂದ ಈ ವರ್ಷದ ಈ ಮಕರ ಸಂಕ್ರಾಂತಿಯು ಎಲ್ಲರಿಗೂ ಕೂಡ ಅತ್ಯಂತ ಸಂತೋಷವನ್ನ, ಸಮೃದ್ಧಿಯನ್ನ, ಸೌಖ್ಯವನ್ನ ದಯಪಾಲಿಸ್ಲಿ ಭಗವಂತ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.